ಕೆಂಪುಕೋಟೆ ಬಾಂಬ್ ಬ್ಲಾಸ್ಟ್ ಘಟನೆ ಹದಿಮೂರು ಮಂದಿ ಬೆನ್ನಲ್ಲೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಮೂವತ್ತೈದು ಸೆಕೆಂಡ್ಗಳ ವಿಡಿಯೋ ತುಣುಕೊಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಭಾರತದಲ್ಲಿ ಐಎಸ್ಐ ಕಾರ್ಯ ಚಟುವಟಿಕೆಗಳಿಗೆ ಮುಸ್ಲಿಮರಿಗಿಂತ ಹೆಚ್ಚು ಹಿಂದೂಗಳನ್ನು ನೇಮಿಸಿಕೊಳ್ಳಲಾಗಿದೆ ಎಂದು ಅಜಿತ್ ದೋವಲ್ ಹೇಳಿರುವುದು ಆ ವಿಡಿಯೋದಲ್ಲಿತ್ತು. ಆದರೆ ಇದೊಂದು ಡೀಪ್ ಫೇಕ್ ದೃಶ್ಯವೆಂದು ಕೆಲವು ಮಾಧ್ಯಮಗಳು ವರದಿ ಹರಿಬಿಟ್ಟವು. ಆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಆಗುತ್ತಿರುವ ಮುಜುಗರವನ್ನು ಮುಚ್ಚಿ ಹಾಕುವ ಪ್ರಯತ್ನ. ವೈರಲ್ ವಿಡಿಯೋ ಸಂಬಂಧ ಸಿಎನ್ಎನ್ ನ್ಯೂಸ್ ಏಟೀನ್ಗೆ ಪ್ರತಿಕ್ರಿಯಿಸಿದ ಅಜಿತ್ ದೋವಲ್, ಇದು ಡೀಪ್ ಫೇಕ್ ಆಗಿದ್ದು ನಾನು ಅದನ್ನ ಹೇಳಿಲ್ಲ. ಅಭಿಪ್ರಾಯವನ್ನ ತಪ್ಪು ದಾರಿಗೆಳೆಯಲು ಇದನ್ನ ರಚಿಸಲಾಗಿದೆ ಎಂಬುದಾಗಿ ಹೇಳಿಬಿಟ್ರು. ವಾಸ್ತವದಲ್ಲಿ ಅಜಿತ್ ದೋವಲ್ ಅವರು ತಾವೇ ಆಡಿದ್ದ ಮಾತನ್ನೇ ಅಲ್ಲಗಳೆದಿದ್ದಾರೆ. ಆಲ್ಟ್ ನ್ಯೂಸ್ ವೆಬ್ಸೈಟ್ ಬಯಲಿಗೆ ಎಳೆದಿದೆ.